ನಗರದ ಶಾಫಿ ಜಮಾತ್ ಹಸಾನಾ ಮಸೀದಿ ಬಗ್ಗೆ ಕೆಲವರು ಅಪಪ್ರಚಾರ ಮಾಡುತ್ತಿದ್ದು, ಇದು ಖಂಡನೀಯ ಎಂದು ಶಾಫಿ ಜಮಾತ್ ಮಸೀದಿ ಆಡಳಿತ ಮಂಡಳಿ ಸದಸ್ಯ ಮೊಹಮ್ಮದ್ ತಾಹಿರ್ ಹೇಳಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಮಸೀದಿಗೆ ದೇಣಿಗೆ ನೀಡಿರುವ ಹಣದ ಲೆಕ್ಕಾಚಾರ ಕೇಳಿದ್ದಕ್ಕೆ ಮಸೀದಿ ಆಡಳಿತ ಮಂಡಳಿಯ ಕೆಲವರು ಹಲ್ಲೆ ಮಾಡಿದ್ದಾರೆ ಎಂದು ಕೆಲವರು ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದುದು. ಶಾಫಿ ಜಮಾತ್ ಹಸಾನಾ ಮಸೀದಿ ಕಳೆದ 60 ವರ್ಷಗಳಿಂದ ಯಾವುದೇ ಆರೋಪಗಳಿಲ್ಲದೆ ಪ್ರಾರ್ಥನೆ, ಏಕತೆ ಮತ್ತು ಶಾಂತಿಯ ಸ್ಥಳವಾಗಿ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಬರುತ್ತಿದೆ. ಆದರೀಗ ಕೆಲವರು ತಮ್ಮ ವೈಯಕ್ತಿಕ ದ್ವೇಷಕ್ಕಾಗಿ ಇಲ್ಲಸಲ್ಲದ ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ಮೂಲಕ ಮಸೀದಿಯ ಹೆಸರನ್ನ ದುರ್ಬಳಕೆ ಮಾಡುತ್ತಿದ್ದಾರೆ ಎಂದು ದೂರಿದರು.
ಸದರಿ ಸದಸ್ಯರು ಇರುವಂತಹ ಆಡಳಿತ ಇರುವಂತಹ ಆಡಳಿತದಲ್ಲಿ ಇರೋರ ಬಗ್ಗೆ ಹೆಚ್ಚು ಕಡಿಮೆ ಒಂದು 60 ವರ್ಷ ಇತಿಹಾಸ ಇರುವಂತಹ ಮಸೀದಿ. ಆ ಮಸೀದಿಯಲ್ಲಿ ಯಾರಿಗೂ ಇಲ್ಲದೇ ಇರುವಂತಹ ಒಂದು ಏನೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೇ ಇರುವಂತಹ ಮಸೀದಿಯಲ್ಲಿ, 60 ವರ್ಷ ಇತಿಹಾಸ ಇರುವಂಥ ಮಸೀದಿಯಲ್ಲಿ, ಏನೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೇ ಇರುವಂತಹ ಮಸೀದಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಅಪಪ್ರಚಾರ. ಅಪಪ್ರಚಾರ ಅಂದರೆ ಮಸೀದಿಗೇನೋ ದೇಣಿಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ವಿವರಣೆ ಕೊಟ್ಟಿಲ್ಲ, ಆ ಥರದ ಒಂದು ದೇಣಿಗೆ ಬಗ್ಗೆ ಒಂದು ಅಪಪ್ರಚಾರ. ದೇಣಿಗೆ ಕೊಟ್ಟರು ಇಸ್ಕೊಂಡ್ರೂ ಆ ದೇಣಿಗೆಯ ಬಗ್ಗೆ ಏನು ಕೇಳಬೇಕು, ಎಲ್ಲಿ ಕೇಳಬೇಕು ಅನ್ನೋದನ್ನು ಒಂದು ಕ್ಲಾರಿಫಿಕೇಷನ್ ಅಪಪ್ರಚಾರ ಮಾಡಿದವರಿಗೆ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಅಷ್ಟೇ. ಸರ್, ಮಾಡ್ತಾ ಇರುವವರು ಅಹಮದ್ ಕುಂಜಿ ಅಂತೇಳಿ, ಅಹಮದ್ ಕುಂಜಿ ಮತ್ತು ಅವರ ಮಕ್ಕಳಿಬ್ಬರು.
ಪತ್ರಿಕಾಗೋಷ್ಠಿಯಲ್ಲಿ ಮಸೀದಿ ಆಡಳಿತ ಮಂಡಳಿ ಸದಸ್ಯರಾದ ಮೊಹಮ್ಮದ್ ರಫೀಕ್, ಲತೀಫ್, ಶಫೀಕ್, ಮೊಹಮ್ಮದ್ ರಫೀಕ್ ಹಾಜರಿದ್ದರು.